ಜಿಲ್ಲಾ ಮಾದಿಗ ಸಮಾಜ ವಿವಿಧ ಸಂಘಟನೆಗಳ ಒಳ ಮೀಸಲಾತಿ ಹೋರಾಟ ಸಮಿತಿಯ kalburgi ವತಿಯಿಂದ ಇಂದು ಪತ್ರಿಕಾಗೋಷ್ಠಿ ಕರೆಯಲು ಉದ್ದೇಶ, ನಿವೃತ್ತ ನ್ಯಾಯಮೂರ್ತಿಗಳಾದ ಎಚ್.ಎನ್. ನಾಗಮೋಹನ್ ದಾಸ್ ಅವರು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ವರ್ಗೀಕರಣ ಸಲುವಾಗಿ ಸೆಪ್ಟೆಂಬರ್ 4ರಂದು ಏನು ಐತಿಹಾಸಿಕ ತೀರ್ಪಿನ ಅನ್ವಯವಾಗಿ Karnataka ದಲ್ಲಿ ಪ್ರಥಮ ಬಾರಿಗೆ ತಂತ್ರಜ್ಞಾನ ಮುಖಾಂತರ ಏನು ಪರಿಶಿಷ್ಟ ಜಾತಿಯ ಜನಾಂಗದ ಒಂದು ಮೀಸಲಾತಿ ಸಮೀಕ್ಷೆಯ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರುತ್ತಾರೆ. ಅದರ ಪ್ರಯುಕ್ತವಾಗಿ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಒಂದು ವಿಶೇಷ ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿ ವರ್ಗೀಕರಣದ ಒಂದು ಬಹುದಿನದ ಬೇಡಿಕೆಯಾದಂಥ ಒಳ ಮೀಸಲಾತಿ ಅನುಷ್ಠಾನಗೊಳಿಸಲು ನಿವೃತ್ತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸರ ವರದಿಯನ್ನು ಸಚಿವ ಸಂಪುಟದಲ್ಲಿ ಮಂಡಿಸಿ ಕೂಡಲೇ ಆ ಒಂದು ವರದಿಯನ್ನು ಕಾರ್ಯರೂಪಕ್ಕೆ ತರಲು ತಾವು 16ನೇ ತಾರೀಕು ವಿಶೇಷ ಸಚಿವ ಸಂಪುಟದಲ್ಲಿ ಈ ಒಂದು ಕಟ್ಟುನಿಟ್ಟಿನ ಒಂದು ಕ್ರಮ ಕೈಗೊಂಡು ಕೂಡಲೇ ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿಗೊಳಿಸಲು ಒತ್ತಾಯಿಸಿ ಇಂದು ನಾವು ಪತ್ರಿಕಾಗೋಷ್ಠಿ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ. ಒಂದು ವೇಳೆ ಈ ಒಂದು ಒಳ ಮೀಸಲಾತಿಯ ವರ್ಗೀಕರಣ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸರವರ ಒಂದು ತಂತ್ರಜ್ಞಾನದ ಮುಖಾಂತರ ಒಂದು ಇಡೀ ಭಾರತ ದೇಶದಲ್ಲಿ Karnataka ದಲ್ಲಿ ಪ್ರಥಮ ಬಾರಿಗೆ ಈ ಒಂದು ಸಮೀಕ್ಷೆಯನ್ನು ಕೈಗೊಂಡು ತಮ್ಮ ಸರ್ಕಾರಕ್ಕೆ ವರದಿ ನೀಡಿರುತ್ತಾರೆ. ಅದು ಸಂಪೂರ್ಣವಾದ ಒಂದು ವೈಜ್ಞಾನಿಕ ಒಂದು ಸಮೀಕ್ಷೆ. ಇದರ ಹಿಂದೆ ನಿವೃತ್ತ ನ್ಯಾಯಮೂರ್ತಿ ಎ.ಜಿ. ಸದಾಶಿವ ಆಯೋಗವು ಮತ್ತು ಕಾಂತರಾಜ್ ಆಯೋಗವು, ಹಾವನೂರು ವರದಿ ಆಯೋಗವು, ಇಂಥ ಒಂದು ವರದಿಯು ಸಂಪೂರ್ಣ ಒಂದು ಕನ್ಫ್ಯೂಷನ್ ಅಂದರೆ ಆ ಒಂದು ಹಿಂದಿನ ಒಂದು ವರದಿಯನ್ನು ಈ ಒಂದು ಸಂಪೂರ್ಣ ನಮಗೆ ಲಭ್ಯವಿಲ್ಲ ಅಂತೇಳಿ ಏನು ಸರ್ಕಾರಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಆ ಒಂದು ಕಾರಣದಿಂದ ಈ ಒಂದು ಮುಖ್ಯಮಂತ್ರಿಗಳು ನಮ್ಮ ದಲಿತ ಪರ, ಹಿಂದುಳಿದ ಪರ ಐತೇನು ನಮ್ಮ ದಲಿತ ನಾಯಕ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ಕೊಳ್ತಾರೆ. ಅವರ ಒಂದು ಆಡಳಿತದಲ್ಲಿ ವಿಶೇಷವಾಗಿ ಈ ಒಂದು ತನಿಖೆ ಏನು ತಂತ್ರಜ್ಞಾನ ಮೂಲಕ ಏನು ಸಮೀಕ್ಷೆ ಮಾಡಿದರೆ ನಾವು ಸ್ವಾಗತ ಕೋರುತ್ತೇವೆ ಮತ್ತು ಅಭಿನಂದನೆಯನ್ನು ಸಲ್ಲಿಸುತ್ತೇವೆ. ಅದೇ ರೀತಿಯಾಗಿ ಈ ಒಂದು ವರದಿಯು ಕೂಡಲೇ 16ನೇ ತಾರೀಕು ಸಚಿವ ಸಂಪುಟದಲ್ಲಿ ಮಂಡಿಸಿ ನೊಂದ ಮಾದಿಗರಿಗೆ ಒಂದು ನ್ಯಾಯ ದೊರಕಿಸಿ ಕೊಡಬೇಕೆಂದು ತಮ್ಮಲ್ಲಿ ನಾವು ಮನವಿ ಮಾಡ್ತೇವೆ ಮತ್ತು ಒತ್ತಾಯಿಸ್ತೇವೆ. ಒಂದು ವೇಳೆ ಈ ಒಂದು ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸರವರ ವರದಿಯನ್ನು ಯಾವುದೇ ಒಂದು 16ನೇ ತಾರೀಕು ವಿಶೇಷ ಸಚಿವ ಸಂಪುಟದಲ್ಲಿ ಕುಂಟು ನೆಪ ಹೇಳಿ ತಾವು ಏನು ನಮ್ಮ ಮಾದಿಗ ಮುಗ್ಧ ಜನರಿಗೆ ತಾವು ವಿಳಂಬ ಧೋರಣೆ ಮಾಡಿದರೆ ಅವತ್ತಿನ ದಿವಸ 16ನೇ ತಾರೀಕು ಸಾಯಂಕಾಲ 8 ಗಂಟೆ ನಂತರ ನಾವು ಮಾಧ್ಯಮದ ಮುಖಾಂತರ ವರದಿಯನ್ನು ನೋಡಿದ ತಕ್ಷಣ kalburgi ಜಿಲ್ಲೆಯಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಈ ಒಂದು ಧರಣಿ ಸತ್ಯಾಗ್ರಹವು ಉಗ್ರವಾಗಿ Karnataka ರಾಜ್ಯಾದ್ಯಂತ ಎಲ್ಲ ಒಂದು ಬೃಹತ್ ಪ್ರತಿಭಟನೆಯ ಮುಖಾಂತರ ಸರ್ಕಾರದ ವಿರುದ್ಧ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ಮತ್ತು ಕಾಂಗ್ರೆಸ್ ಪಕ್ಷದ ಒಂದು ಹೈ ಮುಖಂಡರ ಒಂದು ವಿರುದ್ಧ ಒಂದು ಪ್ರತಿಭಟನೆ ಕೈಗೊಳ್ಳಲು ನಾವು ಸಿದ್ಧರಾಗಿದ್ದೇವೆ. ಮತ್ತು ಈ ಒಂದು ಒಳ ಮೀಸಲಾತಿ ವರ್ಗೀಕರಣವನ್ನು ಅನುಷ್ಠಾನಗೊಳಿಸುವವರೆಗೂ ನಾವು Karnataka ದ ಎಲ್ಲ ಮಾದಿಗರು ಒಂದು ದಿಟ್ಟ ನಿರ್ಧಾರ, ರಕ್ತವನ್ನು ಪ್ರಾಣವನ್ನು ಕೊಟ್ಟಿದ್ದರೂ ಕೂಡ ನಾವು ಈ ಯಾವುದೇ ಒಂದು ಕಾರಣಕ್ಕೂ ಹಿಂದೆ ಸರಿಯುವುದಿಲ್ಲ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ರಾಜ್ಯ ಸರ್ಕಾರ ಕಾಂಗ್ರೆಸ್ ಪಕ್ಷಕ್ಕೂ ನಾವು ಎಚ್ಚರಿಕೆ ನೀಡುತ್ತೇವೆ. ಜೈ ಹಿಂದ್, ಜೈ ಮಾದಿಗ.
ನಾವು ಸುಮಾರು 30 ವರ್ಷದಿಂದ ಮಾದಿಗರೆಲ್ಲರೂ ಜನ ಕೂಡಿ ನಾವು ಒಳ ಮೀಸಲಾತಿಗಾಗಿ ಹೋರಾಟವನ್ನು ಮಾಡ್ತಿದ್ದೇವೆ. ಇಂದು LG Avanur ವರದಿ ಮತ್ತು ಸದಾಶಿವ ಆಯೋಗ ವರದಿ ಮತ್ತು ಈಗ ಬಂದಿರತಕ್ಕಂಥ ನಾಗಮೋಹನ್ ದಾಸ್ ವರದಿ ಇವೆಲ್ಲವನ್ನು ಮಾದಿಗರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಇದೆ ಅಂತಂತೂ ಆಲ್ರೆಡಿ ಕೊಟ್ಟಿದ್ದಾರೆ, ಇದು ಕೊಟ್ಟಿದ್ದಾರೆ. ಆದರೂ ಕೂಡ ಇವತ್ತು ನಮ್ಮ ಬಲಗೈ ಜನಾಂಗ ಸುಮ್ಮನೆ ಒಂದು ಬೇರೆಯವರ ಇನ್ನಿತರ ರಾಜಕಾರಣಿಗಳ ಮಾತು ಕೇಳಿ ನಾವು ಹೆಚ್ಚಿದ್ದೀವಿ ನಾವು ಹೆಚ್ಚಿದ್ದೀವಿ ಅಂತೇಳಿ ಸುಮ್ಮನೆ ಇವತ್ತು ಅವರು ಹೋರಾಟ ಮಾಡ್ಲಿಕ್ಕೆ ಒಬ್ಬ ಇವರು ಸ್ವಾಮಿಯವರು, ಜ್ಞಾನ ಮಿತ್ರ ಸ್ವಾಮಿಯವರು, ಮೈಸೂರಿನವರು, ಅವ್ರು ನಾವು ಹೋರಾಟ ಮಾಡ್ತೀವಿ ಅಂತಂತ ಒಂದು ಜನರಿಗೆ ಎಚ್ಚೆತ್ತು ಕಟ್ತಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಯಾಕಂದ್ರೆ ಅವರು ನಮ್ಮ ಅಣ್ಣ ತಮ್ಮ ಇದ್ದಂಗೆ. ಇವತ್ತು ಒಲೆಯರಾಗಿರಲಿ ಮಾದರಾಗಿರಲಿ ನಾವೆಲ್ಲ ಅಣ್ಣ ತಮ್ಮದರಾಗೆ ನಡೆದಿದ್ದೇವೆ. ಇವತ್ತು ನಮ್ಮನ್ನು ಭೇದ ಭಾವ ಕೆಲವು ರಾಜಕಾರಣಿಗಳು ಭೇದ ಭಾವ ಮಾಡ್ತಿದ್ದಾರೆ. ಅದರಿಂದ ಇಂಥ ಭೇದ ಭಾವಗಳನ್ನು ಮಾಡಬಾರ್ದು. ಇಲ್ಲಿವರೆಗೂ ನಾವು 35 ವರ್ಷಗಳನ್ನು ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೆ ನಮಗೆ ಯಾವುದೇ ಒಂದು ಅಡೆತಡೆಯನ್ನು ಇವತ್ತು ನಮಗೆ ಮಾಡಿಲ್ಲ. ಚಲವಾದಿ ನಾಯಕರು ಯಾರೂ ಮಾಡಿಲ್ಲ. ಅದಕ್ಕೆ ಇನ್ನು ಮುಂದೂ ಮಾಡಬಾರ್ದು. ಈಗ ನಾವು ಹೋರಾಟ ಮಾಡ್ತಾಯಿದ್ದೀವಿ, ನಮಗೆ ಬೆಂಬಲ ಮಾಡಿರಿ. ಹಿಂದೆ ನಾವು ಇವರು ಖರ್ಗೆಯವರು ಮತ್ತು ಇವರು KB ಶರಣಪ್ಪರವರು ಎಲ್ಲರೂ ಕೂಡಿ ಒಂದು ಕಾವೇರಿ ಭವನದಲ್ಲಿ ಮೀಟಿಂಗ್ ಮಾಡಿದ್ದೇವೆ. ಆ ಮೀಟಿಂಗಲ್ಲಿ ಎಲ್ಲರೂ ಒಪ್ಪಿಗೆ ಪ್ರಕಾರ ಇವತ್ತು ನಾವು ನೋಡ್ರಿ, ನೀವು ಎಲ್ಲರೂ ಇವತ್ತು ನಮ್ಮರು ಇಬ್ಬರೇ ಮಿನಿಸ್ಟರ್ ಇದ್ದಾರೆ. ಇವತ್ತು ಅವ್ರು ಮೂವರು ಮಿನಿಸ್ಟರ್ ಇದ್ದಾರೆ. ಅವ್ರಿಗೆ ದೊಡ್ಡ ದೊಡ್ಡ ಖಾತೆಗಳಿದ್ದಾವೆ, ನಮ್ಗೆ ಸಣ್ಣ ಸಣ್ಣ ಖಾತೆಗಳಿದ್ದಾವೆ. ಇವತ್ತು ನೀವು ಯಾವುದೇ ಒಂದು ಸೌಲಭ್ಯಗಳು ನೋಡ್ರಿ, ನಮಗೆ ಮಾದಿಗರಿಗೆ ಎಲ್ಲಿ ಸೌಲಭ್ಯನೇ ಸಿಕ್ಕಿಲ್ಲ. ಇವತ್ತು ಅವ್ರು ನೂರಾರು ಸೌಲಭ್ಯಗಳು ಪಡೆದಿದ್ದಾರೆ. ಇವತ್ತು ಬಂಜಾರ ನೂರಾರು ಸೌಲಭ್ಯಗಳು ಪಡೆದಿದ್ದಾರೆ, ಬೋವಿದವರು ನೂರಾರು ಸೌಲಭ್ಯಗಳು ಪಡೆದಿದ್ದಾರೆ. ಆದರೆ ನಮಗೆ ಸೌಲಭ್ಯ ಸಿಕ್ಕಿಲ್ಲ. ಇವತ್ತು ಅತೀ ಕೆಳಜಾತಿಯಾಗ ಅಂತಂದ್ರೆ ಇವತ್ತು ನಾವೇ ಇದ್ದಿದ್ದೇವೆ, ಕೆಳ ಮಟ್ಟದಲ್ಲಿ ನಾವೇ ಇದ್ದಿದ್ದೇವೆ. ಅದಕ್ಕೋಸ್ಕರ ನಮಗೆ ಇವತ್ತು ಮೀಸಲಾತಿ ಕೇಳ್ತಿದ್ದೀವಿ. ಇವತ್ತು ಸುಮ್ಮನೆ ನಾವು ಮೀಸಲಾತಿ ಕೇಳ್ತಿಲ್ಲ. ನಾವು ಭಾಳ ಕನಿಷ್ಠವಾಗಿ ಜನಸಂಖ್ಯೆ ಹೆಚ್ಚಿದ್ರು ಇವತ್ತು ನಾವು ಭಾಳ ಕನಿಷ್ಠವಾಗಿ ಇದ್ದಿದ್ದೇವೆ. ಅದಕ್ಕೆ ನಮಗೆ ಮೀಸಲಾತಿ ಬೇಕೇ ಬೇಕು. ನಾವು ಹೋರಾಟ ಮಾಡೇ ಮಾಡ್ತೀವಿ. ನಮ್ಮ ರಕ್ತವನ್ನು ಹಂಚಾದರೂ ನಾವು ಇವತ್ತು ಹೋರಾಟ ಮಾಡ್ಲಿಕ್ಕೆ ತಯಾರಿದ್ದೀವಿ. ಅದಕ್ಕೋಸ್ಕರ ತಮ್ಮೆಲ್ಲರೂ ಪತ್ರಕರ್ತರು ನಮಗೆ ಸಹಾಯ ಮಾಡಿರಿ. ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟಕ್ಕೆ ಬೆಂಬಲ ಆಗಿರಂತ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.